ಈಗ ರಹಸ್ಯ ಬರೋಣದಲ್ಲಿ ಯಾರು ಎತ್ತಲ್ಪಡ್ತಾರೆ ಅಂದ್ರೆ, ಎಲ್ಲರೂ ಆರಾಧನೆ ಮಾಡೋರು ಎತ್ತಲ್ಪಡಲ್ಲ. ಎಂಥವ್ರು ಎತ್ತಲ್ಪಡ್ತಾರೆ ಅಂದ್ರೆ ದೇವರಾತ್ಮ ಪ್ರೇರಿತರಾಗಿ ಆರಾಧನೆ ಮಾಡುವವರು.
Amen.
Hallelujah. Worship God in the spirit. Amen. Hallelujah. ದೇವರಾತ್ಮ ಪ್ರೇರಿತರಾಗಿ ನಾವು ಆರಾಧನೆ ಮಾಡುವವರು ನಾವು ಎತ್ತಲ್ಪಡುವ ಗುಂಪಿಗೆ ಬರುವವರಾಗಿರ್ತೇವೆ.
Amen.
ನಾವು ಶಾರೀರಿಕವಾಗಿ ಹಲ್ಲೆಲೂಯಾ ಆಮೇನ್ ಅಂದ್ರೆ ಸುಮ್ಮನೆ ಗುಂಪಲ್ಲಿ ಸ್ತೋತ್ರ ಹೇಳ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಕತೆ. ಆಮೇನ್ ಹಾಲೆಲೂಯಾ. ಆದ್ರಿಂದ ನಮ್ಮ ಆರಾಧನೆಯಲ್ಲಿ ನಾವು ದೇವರ ಆತ್ಮ ಪ್ರೇರಿತರಾಗಿ ಆರಾಧಿಸ್ತಾ ಇದ್ದೇವಾ ಅಥವಾ ನಮ್ಮಿಷ್ಟಕ್ಕೆ ನಾವು ಆರಾಧನೆ ಮಾಡ್ತಾ ಇದ್ದೀವ ಎಂಬುದಾಗಿ ನಾವು ಪರಿಶೀಲಿಸ್ಕೊಳ್ಬೇಕು. ಇನ್ನು ಕೆಲವರು ಒತ್ತಾಯವಾಗಿ, ತಂದೆ ತಾಯಿಗಳ ಒತ್ತಾಯವಾಗಿ, ಮಕ್ಕಳು ಒತ್ತಾಯವಾಗಿ, ಅವರ ಅಪ್ಪ ಅಮ್ಮ ಒತ್ತಾಯಕ್ಕಾಗಿ ಆರಾಧನೆ ಮಾಡುವುದು ಅದು ಕೂಡ ವ್ಯರ್ಥನೇ. ಯಾಕಂದ್ರೆ ದೇವರ ಆತ್ಮನನ್ನ ಆರಾಧನೆ ಮಾಡುವಂತ ದೇವ ಜನರಾದ ನಾವು ದೇವರಾತ್ಮನ ಒತ್ತಾಯದಿಂದ ಆರಾಧನೆ ಮಾಡ್ಬೇಕು. ಹಲ್ಲೆಲೂಯಾ.
Amen.
ಅದು ದೇವರ ಆತ್ಮನ ಪ್ರೇರಿತವಾದಂತ ಆರಾಧನೆ ಆಗಿರುತ್ತೆ. ಆಮೇನ್.
Amen.
Hallelujah.
Hallelujah.